ಹುತವಹಾರ್ಧಾಂಗಿನಿಗೆ ಚಂದ್ರಮ ಸುತ ಬುಧಗೆ ನಾಮಾತ್ಮಿಕೋಶಾ ಸತಿಗೆ ಛಾಯಾತ್ಮಜ ಶನೈಶ್ಚರ ಗಾನಮಿಪೆ ಸತತ. ಪ್ರತಿ ದಿವಸದಲ್ಲಿ ಬಿಡದೆ ಜೀವ ಪ್ರತತಿ ಮಾಡುವ ಕರ್ಮಗಳಿಗಧಿಪತಿಯನಿಪ ಪುಷ್ಕರನ ಪಾದಾಂಬುಜಗಳಿಗೆ ನಮಿಪೆ.
ವೃಂದಾರಕ ವೃಂದ ಸುವಂದಿತ ವಂದೇ ಆನಂದ ತೀರ್ಥ ಪರಾನಂದ ವರದ. ಆನಂದ ಮುಕುಂದ ಅರವಿಂದ ನಯನ ಆನಂದ ತೀರ್ಥ ಪರಾನಂದ ವರದ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಅವರೋಹಣ ತಾರತಮ್ಯ ಸಂಧಿ ಪದ್ಯ ಐದು. ಹುತವಹನನರ್ಧಾಂಗಿನಿಗೆ ಚಂದ್ರನ ಸುತ ಬುಧಗೆ ನಾಮಾತ್ಮಿಕೋಶ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಚಾರ್ಯರು ಅಗ್ನಿಪತ್ನಿ ಶ್ರೀ ಸ್ವಾಹಾದೇವಿಯಿಂದ ಆರಂಭಿಸಿ ಕಲ್ಯಾಭಿಮಾನಿ ಪುಷ್ಕರನ ಪರ್ಯಂತ ತಾರತಮ್ಯ ಅವರೋಹಣ ಕ್ರಮವನ್ನು ತಿಳಿಸ್ತಾರೆ. ಹುತವಹನನರ್ಧಾಂಗಿಗೆ ಯಜ್ಞಯಾಗಾದಿಗಳಲ್ಲಿ ದೇವತೆಗಳಿಗೆ ಕೊಡುವ ಹವಿಸ್ಸು ಅಗ್ನಿಪುರುಷ ದೇವರ ದ್ವಾರ ಸೇರುವುದರಿಂದ ಅಗ್ನಿಗೆ ಹುತವಹನ ಅಂತ ಹೆಸರು. ಹುತ ಯಜ್ಞದ ಹವಿಸ್ಸನ್ನು ವಾಹನ ತೆಗೆದುಕೊಂಡು ಆಯಾಯ ದೇವತೆಗಳಿಗೆ ಅರ್ಪಿಸುವವನು ಅಗ್ನಿಯು. ಇದರಿಂದ ಅವನಿಗೆ ಅಮರಾಸ್ಯ ಅಥವಾ ದೇವಮುಖ ಅಂತನೂ ಹೆಸರಿದೆ. ಅಂತಹ ಹುತವಹನ ನಾಮಕನಾದ ಅಗ್ನಿಯ ಭಾಗ್ಯ ಶ್ರೀ ಸ್ವಾಹಾದೇವಿ ಅಂದರೆ ಅರ್ಧಾಂಗಿ, ಕಕ್ಷ ಇಪ್ಪತ್ತೆರಡು. ಚಂದ್ರಸುತ ಬುಧನಿಗೆ, ಚಂದ್ರನಿಂದ ತಾರಾದೇವಿಯಲ್ಲಿ ಜನಿಸಿದ ಬುಧನು ಚಂದ್ರಪುತ್ರನು ಜಲಾಭಿಮಾನಿ ದೇವತಾ, ನವಗ್ರಹಗಳಲ್ಲಿ ಒಬ್ಬನು, ಕಕ್ಷ ಇಪ್ಪತ್ತ್ಮೂರು. ನಾಮಾತ್ಮಿಕ ಉಷಾ ಸತಿಗೆ, ನಾಮಾತ್ಮಿಕ ಭಗವನ್ನಾಮಗಳಿಗೆ ಅಭಿಮಾನಿನಿಯಾದ ಶ್ರೀ ಉಷಾದೇವಿ ಅಶ್ವಿನಿ ದೇವತೆಗಳ ಪತ್ನಿ, ಭಗವನ್ನಾಮಗಳನ್ನು ಉಚ್ಚರಿಸುವವರಿಗೆ ಧ್ಯಾನ ಮಾಡುವವರಿಗೆ ತತ್ಫಲಗಳನ್ನು ಶ್ರೀಹರಿಯು ಉಷಾದೇವಿಯ ದ್ವಾರ ನೀಡುವನು. ಈಕೆ ಕಕ್ಷ ಇಪ್ಪತ್ನಾಲ್ಕು. ಛಾಯಾತ್ಮಜ ಶನೈಶ್ಚರನಿಗೆ, ಸೂರ್ಯನಿಗೆ ಇಬ್ಬರು ಪತ್ನಿಯರು, ಸಂಜ್ಞಾದೇವಿ ಮತ್ತು ಛಾಯಾದೇವಿ. ಈ ಇಬ್ಬರಲ್ಲಿ ದ್ವಿತೀಯ ಪತ್ನಿ ಛಾಯಾದೇವಿಯಲ್ಲಿ ಜನಿಸಿದ ಸೂರ್ಯನಿಂದ ಜನಿಸಿದ ಶನೈಶ್ಚರನು ಪೃಥ್ವಿ ತತ್ವಕ್ಕೆ ಅಭಿಮಾನಿ, ನವಗ್ರಹಗಳಲ್ಲಿ ಒಬ್ಬನು, ಇಪ್ಪತ್ತೈದನೇ ಕಕ್ಷ.
ಜೀವ ಪ್ರತತಿ ಮಾಡುವ ಭಗವತ್ ಸೃಷ್ಟಿಯಲ್ಲಿ ಸಕಲ ತ್ರಿವಿಧ ಜೀವರ ಸಮೂಹ ಕ್ಷಣ ಕಾಲವಾದರೂ ಬಿಡದೆ ಅನೇಕ ಕರ್ಮಗಳನ್ನು ಮಾಡ್ತಿರೋರು. ಸುಕರ್ಮಗಳು, ಮಿಶ್ರಕರ್ಮಗಳು, ದುಷ್ಕರ್ಮಗಳು ಹೀಗೆ ಮಾಡುತ್ತಿರುವ ಜೀವರ ಕರ್ಮಗಳಿಗಧಿಪತಿಯನಿಪ ಸಕಲ ಕರ್ಮಗಳಿಗೆ ಅಭಿಮಾನಿಯಾದ ಪುಷ್ಕರನ ಪಾದಾಂಬುಜಗಳಿಗೆ ನಮಿಪೆ. ಪುಷ್ಕರ ದೇವನ ಪಾದಕಮಲಗಳಿಗೆ ನಮಸ್ಕರಿಸುತ್ತೇನೆ. ಕಕ್ಷ ಇಪ್ಪತ್ತಾರು. ಹೀಗೆ ಸ್ವಾಹಾದೇವಿ ಕಕ್ಷ ಇಪ್ಪತ್ತೆರಡು, ಚಂದ್ರಪುತ್ರ ಬುಧ ಇಪ್ಪತ್ತ್ಮೂರನೇ ಕಕ್ಷ, ಉಷಾದೇವಿ ಇಪ್ಪತ್ನಾಲ್ಕನೇ ಕಕ್ಷ, ಶನೈಶ್ಚರ ಇಪ್ಪತ್ತೈದನೇ ಕಕ್ಷ, ಪುಷ್ಕರ ಇಪ್ಪತ್ತಾರನೇ ಕಕ್ಷ. ಈ ದೇವತಾ ವರ್ಗಕ್ಕೆ ತಾರತಮ್ಯಾನುಸಾರ ನಮಸ್ಕರಿಸುತ್ತೇನೆ ಅಂತ ಹೇಳಿದ್ದಾರೆ ಶ್ರೀ ಜಗನ್ನಾಥ ದಾಸಾರ್ಯರು. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.